ಸೊ ಸ್ನೇಹಿತರೆ, ಸಾತೋಡಿ ಫಾಲ್ಸ್ ಹೋಗ್ತಾ ಇದೀವಿ ಇಲ್ಲಿಂದ. ನೋಡ್ಬೋದು, ಇದು ಎಂಟ್ರೆನ್ಸ್ ಬಂದ್ಬಿಟ್ಟು ಇಲ್ಲಿಂದ ಒಂದು ಕಿಲೋಮೀಟ್ರ್ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ಕಾಡು ಮಾತ್ರ ಸಖತ್ತಾಗಿದೆ.
ಮಾಡ್ಕೊಳ್ಳಿ, ಆನೆ ಗಿನೆ ಬಂದ್ರೆ ಹೆಂಗೆ?
ಏನಿಲ್ಲ, ಒಟ್ಟು ಸ್ಟ್ರೈಟಾಗಿ ಓಡಬಾರ್ದಂತ ಆನೆ ಬಂದಾಗ.
ರೈಟ್ ಹೊಡ್ಬಾರ್ದು.
ಹಾಂ ಹಾಂ, ಅಡ್ಡ ಬಡ್ಡ ಓಡ್ಬೇಕಂತೆ.
ಓಕೆ, ಏನದು ಅದೇನು ಫಾರ್ಮುಲಾ ಹೇಳ್ರಿ ನಮ್ಗೆ.
ಅದೇ ಲಾಜಿಕ್. ಅದು ಸ್ಟ್ರೈಟಾಗಿ ಓಡುತ್ತಲ್ಲ, ಅದು ಸ್ಪೀಡಾಗಿ ಓಡ್ತತೆ.
ಹಾಂ
ನಾವು ಅಡ್ಡ ಬಡ್ಡ ಓಡಿದ್ರೆ ಅದ್ರ ಕೈಲಿ ಅದು ದೊಡ್ಡ ದೇಹ ಅಲ್ಲ, ಸಡನ್ನಾಗಿ ಟರ್ನ್ ಮಾಡ್ಕೊಳಕ್ಕಾಗಲ್ಲ ಅಷ್ಟೇ.
ಹಾಂ, ಹಿಂಗೋಗಿ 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 ಹಿಂಗೆ ಹೋಗ್ಬೇಕು.
ಝೆಡ್ ಜಿಗ್ಜಾಗ್ ಟೈಪ್ ಹೋಗ್ಬೇಕಷ್ಟೇ.
ಹೋಗಿ ಅದ್ರ ಕಾಲ್ ಸಂಧಿ ಒಳಗಿಂದ ಹೊಡೆದ್ರೆ ಮತ್ತೆ.
ಅಷ್ಟಕ್ಕಂದು ನಿಮಗೆ ಪೇಷನ್ಸ್ ಇದ್ರೆ ತಪ್ಪಿಸ್ಕೊಳಕ್ಕೆ.
ಅಲ್ಲಿ ನಾವು ಅದು ಗ್ಲಾಂಡ್ ಗಾಬರಿ ಆಗಿರ್ತೀವಿ ನೋಡಿ, ಎಲ್ಲಪ್ಪ ತಪ್ಪಿಸ್ಕೊಂಡು ಹೋದ್ರೆ ಸಾಕು ಅನ್ನೋದು.
ಅದೇ ಮತ್ತೆ ನೋಡ್ರಿ ಸ್ನೇಹಿತರೆ, ಬಿಟ್ಟಿ ಸಲಹೆ ಕೊಡ್ತಾ ಇದೀವಿ. ಎಷ್ಟು ವರ್ಕೌಟ್ ಆಗತ್ತೋ ಗೊತ್ತಿಲ್ಲ. ಆನೆ ಬಂದ್ರೆ
ಇಷ್ಟ ಆದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇಲ್ಲ ಬಿಟ್ಬಿಡಿ ಅಷ್ಟೇ. ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕಕ್ ಹೋಗ್ಬೇಡಿ.
ಅಷ್ಟೇ.
ಇವತ್ತು ಇನ್ನೊಂದು ವಿಡಿಯೋ ಐತ್ ಬರ್ರಿ, ಚಿತ್ತಾಲ್ ಪತ್ತಾಲ್.
ಯಾವ್ದು
ಅಮ್ಮ ರೈಡಿಗೆ ಬಂದೀನಿ.
ಏನ್ ಹತ್ರ ಬಂದಿದ್ದೀವಿ ಅನ್ಸ್ತಾ ಇದೆ, ಸೌಂಡ್ ಕೇಳಿಸ್ತಾ ಇದೆ.
ಇಲ್ಲ, ಇದು ಕೆಳಗೆ ಇಳಿದ್ ಬಂದ್ರೆ ಬಂದ್ವಿ.
ಇದು ಹತ್ತು ತಿಳಿಬೇಕಷ್ಟೆ. ನೋಡ್ರಿ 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 ಹೇಗಿದೆ. ತುಂಬ ಜನ ಬಂದೋಗಿದ್ದಾರೆ, ಆದರೆ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ನಮ್ಮ ಸ್ನೇಹಿತರ ಜೊತೆ ಬಂದ್ರವ್ರು ಒಂದು ಎರಡು ಸತಿ ಬಂದೋಗಿದ್ದಾರೆ, ಆದರೆ ನಮಗೆ ಇದು ಹೊಸ ಅನುಭವ. ಸ್ನೇಹಿತರೆ, ಫೈನಲಿ ಬಂದಾಯಿತು. ಒಂದು ಕಿಲೋಮೀಟ್ರು ವಾಕ್ ಮಾಡ್ಕೊಂಡು ಬಂದು ಅಂತ ಇಂತ ನೋಡ್ತಾ ಇದೀವಿ ನೋಡ್ರಿ. ಇಂಥ ಬೇಸಿಗೆಯಲ್ಲೂ ಸಾತೋಡಿ ಫಾಲ್ಸಲ್ಲಿ ನೀರಿದೆ. ಹಾಗೆ ಒಂದು ಎಚ್ಚರಿಕೆ ಹಾಕಿದ್ದಾರೆ, ಸಾತೋಡಿ ಜಲಪಾತದ ನೀರಿನಲ್ಲಿ ಸುಳಿ ಇದೆ, ಸೊ ನೀರಿನಲ್ಲಿ ಇಳಿಬಾರ್ದು ಅಂತ ಒಂದು ವಾರ್ನ್ ಕೊಟ್ಟಿದ್ದಾರೆ. ನಮಗೆ ಈಜು ಬರಲ್ಲ, ನಾವು ಇಳಿಯಲ್ಲ ಗುರು ನೀರೊಳಗೆ. ಬಂದರೂ ಇಳಿಯಲ್ಲ, ಬರಲಿದ್ರು ಇಳಿಯಲ್ಲ. ಬೇಕಾದರೆ ಇನ್ನೂ ಒಂದು ಸ್ವಲ್ಪ ದಡದಲ್ಲಿ ಕುತ್ಕೊಂಡು ಸ್ವಿಮ್ ಮಾಡ್ಬೋದು ಅಷ್ಟೇ. ಅದ್ರ ಬಿಟ್ಟರೆ ನನ್ನ ಕೈಲಿ ಜಾಸ್ತಿ ದೂರ ಹೋಗೋಕ್ಕಾಗಲ್ಲ. ಬ್ರೋ ಹೆಂಗಿದೆ?
ಸೂಪರ್ ಸೂಪರ್ ಆಗಿದೆ.
ಹಾಂ, ಮಳೆಗಾಲದಾಗ ಬಂದಿದ್ರೆ ಹೆಂಗಿರೋದು ಬ್ರೋ ಇದು? ಹಾಂ, ಇಲ್ಲೆಲ್ಲ ಫುಲ್ ನೀರಿರೋದೇನ.
ಹೌದು,
ಇಲ್ಲೆಲ್ಲ ಗೊತ್ತೇ ಆಗಲ್ಲ ನೋಡ್ರಿ, ನೀರಿದ್ರೆ ಇಲ್ಲಿ ಯಾವ ಕಡೆ ಯಾವ ಬಂಡೆ ಇದೆ ಏನಂತಾನೆ ಗೊತ್ತಾಗಲ್ಲ. ಕಲ್ ಜಾರ್ತಾ ಇದೆ. ಬ್ರೋ ಹೆಂಗಿದೆ?
ಸೂಪರ್ ಸೂಪರ್, ಚಟಾಪಟ ಚಟಾಪಟ.
ಸ್ವರ್ಗ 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 ಸ್ವರ್ಗ.
Once more once more.
ನೋಡ್ರಿ, ಅಲ್ಲ ಬಿದ್ದಂತ ನೀರು ಇಲ್ಲಿ ಬರುತ್ತೆ, ಕಾಣಿಸ್ತಾ ಇದ್ದಾನಾ? ಹತ್ರ ಹೋಗೋಣ ಬರ್ರಿ.
ನಾವು ಬಿದ್ದರೆ ಎಲ್ಲಿ ಹೋಗ್ತೀವಿ ಅಂತ ಅದನ್ನ ಯೋಚನೆ ಮಾಡ್ಬೇಕು.
ನಾವು ಬಿದ್ದರೆ ಹೋಗಕ್ಕೆ ಎಲ್ಲಿ ಹೋಗಲ್ಲ, ಯಾಕಂದ್ರೆ ನೀರಿಲ್ಲಲ್ಲ. ಹುಷಾರು, ಕಾಲು ಸ್ಲಿಪ್ ಆಗುತ್ತಾ.
ಬನ್ನಿ ಬನ್ನಿ ಬನ್ನಿ, ಬರ್ಬೇಕು ಬರ್ಬೇಕು ನೀವು.
Full pure water. ನಮಗಂತೂ ಈ ಥರ ವಾಟ್ರ್ ಕಂಡ್ಬಿಟ್ರೆ ನೀರು ಸುಖ ಗುರು. ಇದಕ್ಕಿಂತ ಪ್ಯೂರ್ ವಾಟ್ರು, ಫಿಲ್ಟ್ರೇಷನ್ ವಾಟ್ರು, ಏನೋ ಎಲ್ಲ ಆಯುರ್ವೇದಿಕ್ ಗುಣ ಇರೋಂಥ ನೀರು ಎಲ್ಲಿ ಸಿಗ್ಬೇಕು ನಮಗೆ? ನೋಡ್ರಿ ಹೇಗಿದೆ ನೀರು, ಫುಲ್ ಇಲ್ಲ, ಬಟ್ ಆದ್ರೆ ಏನೋ ಈ ಟೈಮ್ನಾಗ ಬಂದಿರೋದು ನಮಗೆ ಪ್ಲಸ್ ಪಾಯಿಂಟ್ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸೀದಾ ಹತ್ರ ಹೋಗ್ಬೋದು. ಇವಾಗ ಕರ್ಕೊಂಡು ಹೋಗ್ತೀನಿ. ಸರ್ ಭಾಳ ಸ್ಲಿಪ್ ಆಗೋ ಥರ ಐತಿದು.
ಹೌದಾ?
ಹಾಂ ಬರ್ರಿ, ನಿಧಾನಕ್ಕೆ ಬರ್ರಿ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡ್ ಬರ್ರಿ. ಫುಲ್ ಹೆಜ್ಜೆ ಕನ್ಫರ್ಮ್ ಆದ್ಮೇಲೆ ಮುಂದಕ್ಕೆ ಕಾಲಿಡ್ರಿ. ಅಷ್ಟು ಎಲ್ಲ ಪಾಚಿ ಕಟ್ಬಿಡತ್ತೆ. ಇಲ್ಲ ಬೇಡ ಬರ್ರಿ, ಹಿಂಗೆ ಬರ್ರಿ. ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಸಿಗತ್ತೆ ಎಲ್ಲಾರು ಒಂದ್ ಹತ್ರ ಹುಡ್ಕನ. ಫುಲ್ ಹೆವಿ ಕಲ್ಗಳು ಬಿದ್ಬಿಟ್ಟವ್ ಮೇಲಿಂದ. ಇಲ್ಲಿ ಒಂದು ಸ್ವಲ್ಪ ಹಗುರ ಅನ್ನಿಸ್ತಾ ಇದೆ. ಸಖತ್ ಕಷ್ಟ ಇದೆ ಇಲ್ಲಿಂದ ಹೋಗೋದು. ಬ್ರೋ ಬನ್ನಿ ಸ್ನೇಹಿತರೆ. ಏನಂದ್ರೆ ಸಾತೋಡಿ ಫಾಲ್ಸಿಗೆ ಹೋಗಕ್ಕೊಂದು ಪ್ರಾಪರ್ ದಾರಿ ಇಲ್ಲ. ಎಲ್ಲಿಂದ ಆ ಪಾತ್ವೆಯಿಂದ ಬಂದ್ಮೇಲೆ ನೀವು ಈ ಕಡೆ ಒಳ ಬರ್ಬೇಕಂದ್ರೆ ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ಇಲ್ಲೆಲ್ಲ ಓಕೆ, ಬಟ್ ಇಷ್ಟವರೆಗೂ ಬಂದಿದ್ದಂತೂ ಹೇಳ್ಬಾರ್ದು ಹಿಂಸಿನ. ಒಬ್ರು ಪಾಪ ನಮ್ಮ ಚೇತನ್ ಬ್ರೋ ಅವರಂತೂ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬ್ರೋ ನೀವು ನಡ್ರಿ ಮುಂದೆ, ನಾ ಬರ್ತೀನಿ ಆಮೇಲೆ ಅಂತ.
ಮತ್ತೆ
ಯಾವ ಊರ್ರಿ?
ನಮ್ದು ಹುಬ್ಬಳ್ಳಿ ಅಣ್ಣ, ಹೆಸರು
ಹುಬ್ಬಳ್ಳಿ. ಏನ್ ಹೆಸ್ರ?
ಹುಳಿ ಹುಳಿ ಮುಟ್ಟಿದ್ರ ಬಲಿ.
ಶರಣಪ್ಪ ಅಂತೇಳಿ.
ಶರಣಪ್ಪರು. ಹುಬ್ಳಿ ಒಲೆ ಮುಟ್ಟಿದ್ರ ಬಲಿ.
ಹೋರಿ.
ಇಲ್ಲಿಗೆ ಬಂದಿದ್ರ ಡೈರೆಕ್ಟಾಗಿ?
ಹೌದು ಸರ್, ಸಿಟಿಯಿಂದ ಯಾವ್ದು ಪಾರ್ಸು ಹಾಂ ಸಾತೋಡಿ ಪಾರ್ಸ ಬಂದು ಹುಬ್ಬಳ್ಳಿಯಿಂದ.
ಇದು ಸಾತೋಡಿ ಫಾಲ್ಸ್. ರೋಡ್ ಹೆಂಗೈತಿ ಇಲ್ಲಿ ಬರಕ್ಕೆ ಒಳಗೆ?
ಎಲ್ಲ ಎಲ್ಲ ಹಿಂಗಾಗ ಮುಂದೆ ಮೂವತ್ತು ಆ ಕಡೆ ಬಂದಿವೆ.
ಆ ಕಲ್ಲು ಹತ್ತಿದ್ರ ನಮ್ಮ ಕೈಲೇ ಆಗ್ಲಿಲ್ಲ ಹತ್ತಿಳಕ್ಕೆ.
ಹಂಗೆ ಇಳಿದು ಕೂತ ಬಂದ್ವಿ ಅಣ್ಣ. ಏನು ನಮ್ಮ ಹುಡುಗರೆಲ್ಲ ಅಲ್ಲಿ ಹೋಗಿದ್ದಾರೆ,
ಅವ್ರು ಓಮಿಣಿ ಹೊಡ್ಕೊ ಬಂದವ್ರೆ,
ಹಾ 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 ಹಾ
ನಾನು ಇಲ್ಲಿದ್ದೀನಿ, ನನಗೆ ಏಜ್ ಆಗೈತೆ ಇಲ್ಲೇ ಇದ್ದೀನಿ.
ಓಮಿಣಿ.
ಅದೇ ಅದೇ ಅದೇ.
ನಮ್ಮ ಹುಡುಗರೆಲ್ಲ ಅಲ್ಲಿ ಆ ಕಡೆ ಮುಂದೆ ಹೋಗಿದ್ದಾರೆ ಅಷ್ಟೇ.
ಹಾ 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 Okay okay, enjoy enjoy.
Enjoy man.
ಜೀವನದಾಗ ಇದು ಇರ್ಬೇಕು.
ಹಾಂ, ಎಂಜಾಯ್ ಇರ್ಬೇಕು ನೋಡ. ಐವತ್ನಾಲ್ಕು ಐವತ್ನಾಲ್ಕು ವಯಸ್ಸನ್ನು ಹೇಗದೀನಿ,
ನೋಡ್ರಿ ಹೆಂಗ್ ಕಲ್ಲು ಇದ್ದಂಗಿದ್ದೀರಿ.
ಹಿಂಗೆ ಇರ್ಬೇಕಣ್ಣ.
ಹೌದು
ದುಶ್ಚಟಕ್ಕೆ ಬೀಳ್ಬಾರ್ದು, ಒಳ್ಳೆಯಲ್ಲಿಂದ ಆರೋಗ್ಯ ಇಟ್ಕೋಬೇಕು.
ಕರೆಕ್ಟ್, ನಿಜ ನಿಜ, ನೀವು ಅನುಭವಿಸ್ರಿ ಹೇಳೋದು ನಿಜ ಐತಿ.
ಅದೇ ಅದೇ ಮೇನ.
ಹೌದು.
ಮತ್ತೆ ಏನಿಲ್ಲಣ್ಣ, ಚಲೋದು ಊಟ ಮಾಡ್ಬೇಕು, ಚಲೋತ್ನಾಗ ಇರ್ಬೇಕು.
ಓಕೆ ಓಕೆ ಓಕೆ, ಎಂಜಾಯ್ ಮಾಡ್ರಿ, ಎಂಜಾಯ್ ಮಾಡ್ರಿ.
ಹ್ಞೂ ರೀ, ಹ್ಞೂ, ಓಕೆ ಡನ್ ಅಣ್ಣ.
ನಿಮ್ ಮೊಬೈಲ್ ಹೋಯ್ತು ನೋಡಿ
ಹಾಂ ಸೊ ಸ್ನೇಹಿತರೆ, ಆದಷ್ಟು ನಿಯರ್ ಬಂದೀವಿ, ಇನ್ನೂ ಹತ್ರಕ್ಕೆ ಹೋಗ್ಬೋದು.
ಸ್ನೇಹಿತರೆ, ಮೊಬೈಲ್.
ಜಸ್ಟ್ ಇವಾಗ ನಾನು ತೋರಿಸ್ತೀನಿ ನೋಡ್ರಿ ಹೇಗಿದೆ ಸಾತೋಡಿ ಫಾಲ್ಸ್.
ಇಲ್ಲಿಂದ ಸೂಪರ್ ವ್ಯೂ. ಇನ್ನೂ ಹತ್ರಕ್ಕೆ ಹೋಗ್ಬೋದು ಬೇಕಾರೆ. ಈಜಾಡಕ್ಕೆ ಬಂದರೆ ನೀವು ಇದು ಅಷ್ಟು ಈಜಾಡ್ಬೋದು ಇಲ್ಲಿ ನೀರಲ್ಲಿ. ಫುಲ್ಲು ಜಾಗ ಇದೆ ಇಲ್ಲಿ ನೋಡ್ರಿ. ಫುಲ್ ಇದು ಬೆಟ್ಟ ಗುಡ್ಡ ಪ್ಲಸ್ ಬಂಡೆಗಳು ಫುಲ್ಲು, ಅದ್ರ ನಡುವೆ ನೀರು ಬರೋ ಅಂಥದ್ದು ನೋಡ್ರಿ. ಹೆಣ್ಮಕ್ಳು ಇವ್ರಿಗೆ ಎಷ್ಟು ಧೈರ್ಯ ಐತಿ, ಮಕ್ಳನ್ನ ಸಮೇತ ಕರ್ಕೊಂಬಂದಾರೆ ಇಲ್ಲಿ. ಅವ್ರಿಗೆ ಗರೇಟಿ ಅವ್ರಿಗೆ ಒಂದು ಎರಡು ಸಾವಿರ ಹೇಳಲೇಬೇಕು. ಸೂಪರ್. ಹುಡುಗರೆಲ್ಲ ಅಲ್ಲಿ ಮಠ ಹೋಗಿದ್ದಾರೆ, ನಾವು ಹೋಗೋಣ ಅಲ್ಲಿ ಮಠ. ಈ ಥರ ಎಲ್ಲ ಇಲ್ಲಿ ಈಜಾಡ್ಬೋದು ಬಂದರೆ. ಈ ಟೈಮಲ್ಲಿ ಮಳೆಗಾಲದಲ್ಲಿ ನೀವು ಹತ್ರಕ್ಕೂ ಬರೋಕ್ಕಾಗಲ್ಲ ಅನ್ಕೊಂಬಿಡ್ರಿ, ಫುಲ್ ಫೋರ್ಸ್ ಇರುತ್ತೆ ವಾಟ್ರ್ ಅಂತ ನಾನು ಭಾವಿಸಿದೆ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಅಲ್ಲ, ನಾನೀಗ ಗೊತ್ತಿರೋಂಥಲ್ಲ ಹೇಳ್ತಾ ಇದ್ದೀನಿ. ಏನು ಬಡ್ಸ್ಕಂದ್ರ?
ಆಗ್ಲೇ ಬಿದ್ನಲ್ಲ.
ಅಯ್ಯೋ ಹುಷಾರು ಹುಷಾರು ಹುಷಾರು. ಲಾಸ್ಟ್ ಟೈಮ್ ಜೋಗಕ್ಕೆ ಹೋದಾಗ ಬಿದ್ದಿದ್ರಿ ನೀವು.
ಹಾ ಹೌದು. ಯಾಕ ನೀರಿನ ಮೇಲೆ ಏನಾದ್ರು ಗಂಡ ಅಂದ್ರೆ ಗಿಂಡ ಹತ್ರ ಆಯ್ತಾ ಗೊತ್ತಿಲ್ಲ.
ಸಾಧು ಕೋಕಿಲ ಇರಂಗ್ ನಿಮಗೇನಾರ ಐತ್ರ? ಆ ಸಾಧು ಕೋಕಿಲ ಇರ್ತದಲ್ಲ ಗಂಡ ಅಂದ್ರ.
ಆ ತರ ಮೇ ಬಿ ಇರ್ಬೋದೇನೋ.
ಮರದ ಮೇಲೆ ಹೋಗ್ಬೇಕು ಇವಾಗ. ನೋಡ್ರಿ, ಇದು ಸಾತೋಡಿ ಫಾಲ್ಸ್ ಎಷ್ಟು ಹತ್ರ ಬಂದಿದೀವಿ. ಇನ್ನೂ ಹತ್ರ ಹೋಗಿದ್ದಾರೆ ನಮ್ಮ ಸ್ನೇಹಿತರು. ಫುಲ್ಲು ಫಾಗ್, ಮೈ ಮೇಲೆಲ್ಲ ಮಳೆ ಬೀಳ್ದಂಗೆ ಬೀಳ್ತಾ ಇದ್ದಾನೆ. ಅಲ್ಲೆಲ್ಲ ಪೂರ್ತಿ ಪಾಚಿ ಕಟ್ಟಿದೆ, ಅಲ್ಲಿ ಮಟ್ಟ ಹೋಗ್ಬೋದು, ಬಟ್ ಅದು ರಿಸ್ಕ್. ಬಿದ್ದರೆ ಮಾತ್ರ ತಲೆ ಪಲಿ ಏನು ಉಳಿಯಲ್ಲ. ಇಲ್ಲೆಲ್ಲ ಈಜಾಡ್ಬೋದು ಆರಾಮಾಗಿ. ಒಂದು ಇಲ್ಲಿ ನೀರು ಬೀಳೋ ಜಾಗದಾಗ ಮಾತ್ರ ಒಂದು ಏಳೆಂಟು ಅಡಿ ಇದೆ, ಬಟ್ ಅಲ್ಲೆಲ್ಲ ನೀವು ಆರಾಮಾಗಿ ಈಜಾಡ್ಬೋದು. ಒಂದು ನಾಲ್ಕರಿಂದ ಐದು ಅಡಿ ಅಷ್ಟೇ ಇರೋದು. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿ. ಅದೇ ಒಂದು ಭಾಳ ಖುಷಿ ವಿಚಾರ ಹೇಳ್ಬೇಕಂದ್ರೆ. ಸಾತೋಡಿ ಫಾಲ್ಸು ಬಂದಿತ್ತು ಸಾರ್ಥಕ ಆಯಿತು. ಸೂಪರ್ ಎನ್ವೈರನ್ಮೆಂಟ್, ಬೊಂಬಾಟ್ ಬೊಂಬಾಟ್ ಬೊಂಬಾಟ್. ಅಲ್ಲೊಂದು ಇದು ಇದೆ, ಸಣ್ಣದಾಗಿ ಸಪ್ರೇಟಾಗಿ ಹರಿತಾ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ನಿಮ್ಮನ್ನ. ನೋಡ್ರಿ ಯಾವ ತರ ಹರಿತಾ ಇದೆ ಇಲ್ಲಿ.
ಅಲ್ಲಿ ನೋಡಿ, ಅಲ್ಲಿ ಮಸಾಜ್.
ತಾಯಿ ಮಸಾಜಾ?
ಥೈಲ್ಯಾಂಡಿಗೆ ಹೋಗೋದ್ ಬೇಡ ಸ್ನೇಹಿತರೆ, ಇಲ್ಲ
ಸ್ನೇಹಿತರೆ, ಇವಾಗ ನಾನು ಹೋಗ್ತಾ ಇದ್ದೀನಿ ನೋಡ್ರಿ ಹೇಗಿದೆ ಇದು. ಸ್ನೇಹಿತರೆ ಸ್ನೇಹಿತರೆ ಸ್ವರ್ಗ ಸ್ವರ್ಗ ನೋಡ್ತಾ ಇದ್ದೀರಿ ಸಾತೋಡಿ ಫಾಲ್ಸ್ ಒಳಗೆ ಸೇಫೆಸ್ಟ್ ಜಾಗ ಅಂದ್ರೆ ಇದು ನೋಡ್ರಿ, ಇಲ್ಲಿ ಐತಲ್ಲ, ಇಲ್ಲಿ ಬಂದು ನೀವು ಎಷ್ಟು ಬೇಕಾದ್ರೂ ಆಟ ಆಡ್ಬೋದು, ಏನೂ ಸಮಸ್ಯೆ ಇಲ್ಲ. ಇವಾಗ ಬಂದ್ರೆ ಇಷ್ಟಿರುತ್ತೆ ನೀರು. ಈ ಕಡೆ ಹೋಗ್ಬಾರ್ದು ನೀವು, ಈ ಸೈಡ್ ಬಂದ್ರೆ ಅಷ್ಟು ಆಳ ಇಲ್ಲ, ಒಂದ್ ನಾಲ್ಕೈದು ಅಡಿ ಅಷ್ಟು ಆಳ ಇರೋದು. ಈ ಕಡೆ ಒಂದ್ ಏಳೆಂಟು ಅಡಿ ಆಳ ಇದೆ. ನೀವು ಈಜ್ ಬರಲ್ಲ ಅಂದ್ರೆ ಒಬ್ರು ಯಾರೋ ಜೊತೆಗಿದ್ರೆ ಈ ತರ ಬಂದು ಇಲ್ಲಿ ಬಂದು ಸಖತ್ತಾಗಿ ಆಟ ಆಡ್ಬೋದು. ನೋಡ್ರಿ ಯಾವ ತರ ಕೂತಿದ್ದಾರೆ. ಬ್ರೋ ಹೇಗಿದೆ?
Super super.
Full relax ಆಗ್ತೈತೆ.
Oh, full body massage, Thailand massage.
ನೋಡಿದ್ರಲ್ಲ ಈ ತರ ಇದೆ. ಹೇಗಿದೆ?
Super super.
ಏನ್ ಹೇಳಕ್ ಇಷ್ಟಪಡ್ತೀರಾ ವೀಕ್ಷಕರಿಗೆ ನೋಡೋರಿಗೆ?
ಅದು ಬಾಯಲ್ಲಿ ವರ್ಣಿಸಕ್ ಆಗ್ತಿಲ್ಲ, ಅಷ್ಟು ಸಖತ್ತಾಗಿದೆ.
ಏನಂದ್ರೆ ಈಜ್ ಬರ್ಲಾರ್ದವ್ರಿಗೆ ಈ ಕಡೆ ಸೇಫ್ ಆಗಿ ಆಟ ಆಡ್ಬೋದು, ಆ ಕಡೆ ಅಂದ್ರೆ ಹೋಗಕ್ ಆಗಲ್ಲ, ಅಲ್ಲೇನ್ ಈಜಾಡಕ್ಕೂ ನಿಮಗೆ ಆಗಲ್ಲ, ಇಲ್ಲೇ ಇರೋದು ಈಜಾಡಕ್ಕೆಲ್ಲ ಪ್ಲೇಸ್ ಅಂದ್ರೆ. ಬ್ರೋ ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಮಸ್ತಿದೆ ಬ್ರೋ.
ಖುಷಿ ಆಯ್ತಾ?
ಓ ನೋಡಿ, ಈ ಪ್ಲೇಸ್ ಬೇಡ ಅಂತ ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಹಾಕೊಂಡಿದ್ದಕ್ ಮಸ್ತ್ ಆಯ್ತು.
ಇಲ್ಲ, ಇದ್ರ ಬಗ್ಗೆ ಗೊತ್ತಿಲ್ಲಲ್ಲ, ಒಂದ್ಸತಿನೂ ಬಂದಿಲ್ಲಲ್ಲ. ಸೊ ಸ್ನೇಹಿತರೆ, ಫೈನಲಿ ಇಲ್ಲಿಂದ ಹೊರಡ್ತಾ ಇದೀವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಏನಪ್ಪ ನಾನು ನಿಮಗೆ ಒಂದು ಸಜೆಷನ್ ಕೊಡೋದೇನಂದ್ರೆ, ಮಳೆಗಾಲದಲ್ಲಿ ಬರೋದ್ಕಿಂತ ಈ ದಿನದಲ್ಲೇ ಬರೋದು ಬೆಸ್ಟ್. ಅಂದರೆ ಮಾರ್ಚು ಏಪ್ರಿಲ್ ಒಳಗೆ ಬರೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ಇಲ್ಲ ಬೇಡ ಅಂದರೆ ಇನ್ನೊಂದು ತಿಂಗಳು ಅರ್ಲಿ ಬಂದರೆ ಇನ್ನೂ ಉತ್ತಮ ಇರುತ್ತೆ ಅನ್ಸುತ್ತೆ. ಯಾಕಂದರೆ ಒಂದು ಸ್ವಲ್ಪ ನೀರು ಕಮ್ಮಿ ಇರುತ್ತೆ, ನೀವು ಐತಲ್ಲ ಏನು ಫಾಲ್ಸ್ ಬೀಳುತ್ತಲ್ಲ ಅಲ್ಲಿ ಮಟನೂ ಹೋಗ್ಬೋದು. ಸೊ ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ ತುಂಬ ಹುಷಾರ ಜಾಗೃತವಾಗಿ ಬರ್ರಿ. ಸೂಪರಾಗಿದೆ ಫಾಲ್ಸ್ ಮಾತ್ರ. ಹಾಗೆ ಏನು ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ದಯವಿಟ್ಟು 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಬೆಂಬಲಿಸು ಅಂತ ಹೇಳ್ತಾ, ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ನಮ್ಮ ಪಯಣ ಬಂದ್ಬಿಟ್ಟು ಒಂದು ತೂಗು ಸೇತುವೆ ಇದೆ, ಅದು ಅದು ಒಂದು ತೋರ್ಸೋಣ ಅಂತ ಅನ್ಕೊಂಡಿದ್ದೀವಿ, ನೋಡೋಣ.
ಒಳ್ಳೆ ಪ್ಲೇಸ್ ನೋಡ್ತಿದ್ದೀರಾ?
ಅಲ್ಲಿಗೆ ಹೋಗಿ ಮತ್ತೆ ನಿಮ್ಮನ್ನು ಸಿಗ್ತೀನಿ ನಾನು. ಸೊ ಅಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.